Hi friends, K Y C ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಮೊದಲಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ವೀಕ್ಷಕರೇ. ಎಲ್ಲ ಹಬ್ಬಕ್ಕೂ ನಮ್ಮ ಸ್ಯಾಂಡಲ್ವುಡ್ ನ ಗಿಫ್ಟ್ ಇದ್ದೇ ಇರುತ್ತೆ. ಹಾಗೆ ಈ ಸಲ ಕೂಡ ನಮ್ಮ ಸ್ಯಾಂಡಲ್ವುಡ್ ನ ಸುಲ್ತಾನ್ ರಾದ ಡಿ ಬಾಸ್ ರ ಯಜಮಾನ ಚಿತ್ರದ ಹಾಡು ರಿಲೀಸ್ ಆಗಿದ್ರೆ, ಜೊತೆಗೆ ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ Sudeep ರವರ ಪೈಲ್ವಾನ್ ಚಿತ್ರದ ಟೀಸರ್ ಅನ್ನ ನಿನ್ನೆ ಸಂಜೆ ರಿಲೀಸ್ ಮಾಡಿದ್ದಾರೆ. ಇವರಿಬ್ಬರಲ್ಲಿ ಯಾರು ಗೆದ್ದಿದ್ದು ಅಂತ ತಿಳಿಸಿಕೊಡ್ತೀವಿ ಕೇಳಿ. Darshan ರವರ ಯಜಮಾನ ಚಿತ್ರದ ಮೊಟ್ಟ ಮೊದಲ ಹಾಡು ಬಂದು ಶಿವಾನಂದ್ ಎಂಬುವ ಹಾಡನ್ನ ಡಿ ಬೀಟ್ಸ್ ರವರ ಅಫಿಷಿಯಲ್ ಯೂಟ್ಯೂಬ್ ಚಾನೆಲ್ ನಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆ ಹತ್ತು ನಿಮಿಷಕ್ಕೆ ರಿಲೀಸ್ ಮಾಡಿದ್ದಾರೆ. ಈ ಹಾಡು ಕೇವಲ ಎಂಟು ನಿಮಿಷದಲ್ಲಿ ಒಂದು ಲಕ್ಷ ವ್ಯೂಸ್ ಅನ್ನ ಪಡೆದು ಸ್ಯಾಂಡಲ್ವುಡ್ ನ ಎಲ್ಲ ಹಾಡುಗಳ ರೆಕಾರ್ಡ್ಸ್ ನ ಬ್ರೇಕ್ ಮಾಡಿದೆ ಮತ್ತು ಒಂದು ಗಂಟೆಯೊಳಗೆ ಐದು ಲಕ್ಷ ವ್ಯೂಸ್ ಅನ್ನ ದಾಟಿದೆ ಮತ್ತು ಮೂರು ಗಂಟೆಗಳಲ್ಲಿ ಒಂದು ಮಿಲಿಯನ್ ವ್ಯೂಸ್ ಅನ್ನ ದಾಟಿದೆ ಹಾಗೂ ಒಂದೂವರೆ ಲಕ್ಷ ಲೈಕ್ಸ್ ನ ಕೂಡ ಪಡೆದಿದೆ. ಮತ್ತೊಂದು ಕಡೆ ನಾನೇನು ಕಡಿಮೆ ಇಲ್ಲ ಅಂತ ನಮ್ಮ ಕಿಚ್ಚ Sudeep ರವರು ಬಹಳ ಕಡಿಮೆ ಸಬ್ಸ್ಕ್ರೈಬರ್ಸ್ ಇರುವ ಯೂಟ್ಯೂಬ್ ಚಾನೆಲ್ ನ ಮುಖಾಂತರವೇ ತಮ್ಮ ಪೈಲ್ವಾನ್ ಚಿತ್ರದ ಟೀಸರ್ ಅನ್ನ ಕೂಡ ಬಿಟ್ಟು ಕೇವಲ ಒಂದು ಗಂಟೆಯಲ್ಲೇ ನಾಲ್ಕೂವರೆ ಲಕ್ಷ ವ್ಯೂಸ್ ಪಡೆದಿದ್ದಾರೆ ಮತ್ತು ಮೂರು ಗಂಟೆ ಐವತ್ತೆಂಟು ನಿಮಿಷಗಳಲ್ಲಿ ಒಂದು ಮಿಲಿಯನ್ ವ್ಯೂಸ್ ನ ಪಡೆದುಕೊಂಡಿದ್ದು, ಇದು ಕೂಡ ನಮ್ಮ ಸ್ಯಾಂಡಲ್ವುಡ್ ನ ದಾಖಲೆಗಳಲ್ಲಿ ಒಳ್ಳೆ ರೆಕಾರ್ಡ್ ಸೆಟ್ ಮಾಡಿದೆ. Darshan ರವರು ಹಾಡಿನಲ್ಲಿ ರೆಕಾರ್ಡ್ ನ ಕ್ರಿಯೇಟ್ ಮಾಡಿದ್ರೆ, ಕಿಚ್ಚ Sudeep ರವರು ತಮ್ಮ ಟೀಸರ್ ನ ಮುಖಾಂತರ ರೆಕಾರ್ಡ್ ನ ಸೃಷ್ಟಿಸಿದ್ದಾರೆ. ಅದೆಲ್ಲ ಇರ್ಲಿ, ಇವರಿಬ್ಬರಲ್ಲಿ ನಿಮ್ಮ ಫೇವರೇಟ್ ಯಾರು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಮತ್ತು ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.